ನಮ್ಮ ಇಲ್ಲೇ ಸೈ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು.
ಓ,
ಸಣ್ಣಿಂದ ಒಂದು ಏನು 3 ಇಂಚು 4 ಇಂಚು ಮರಿ ತಂದು ಇದು ದೊಡ್ಡ ಮೀನು ಮಾಡುವುದಂದರೆ ಇದು ಒಂಥರ ಬೇರೆ ರೀತಿ ಕೆಲಸ. ಅದಕ್ಕೆ ಇದಕ್ಕೂ ಮಾಡಲಿಕ್ಕೆ ಆಗೋದಿಲ್ಲ.
ಟ್ಯಾಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಉದಾಹರಣೆಗೆ ನಾನು 1 ಟನ್ ತೆಗೆಯುವವ 3 ಟನ್ ತೆಗಿತಾ ಇದ್ದೇನೆ.
ಹಾಂ, ಎಷ್ಟು ಕೆಜಿ ತನಕ ಬರ್ತದೆ ಒಂದು ವರ್ಷದಲ್ಲಿ?
ಒಂದು ವರ್ಷಕ್ಕೆ 1.5 ಟನ್ನು ತೆಗಿಬೋದು.
ಎಷ್ಟು ಮರಿ ಬಿಟ್ಟಿದ್ದೀರಿ ಇದಕ್ಕೆ?
ಅದು ಒಂದು 2000 ಮರಿ ಬಿಟ್ಟರೆ ಕಡಿಮೆ ಅಂದರೆ 1000 ಮರಿ ಸಿಕ್ಕರೆ ನಮಗೆ ಇದು ಲಾಭ.
ಲಾಭ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮೀನು ಕೃಷಿಯಲ್ಲಿ ಹೊಸ ಕ್ರಿಯೇಟಿವ್ ಆದ ಐಡಿಯಾವನ್ನು ಬಳಸಿಕೊಂಡು ಮೀನು ಕೃಷಿಯನ್ನು ಮಾಡುತ್ತಿರುವಂಥ ರೈತರನ್ನು ಸಂಪರ್ಕಿಸೋಣ. ಮೀನು ಕೃಷಿಯಲ್ಲಿ ನೀವು ನೋಡಿದಾಗೆ ಅನೇಕ ರೀತಿಯಲ್ಲಿ ಮಾಡ್ಬೋದು. ಅಥವಾ ಕೆಲವರು ಆ ನೀರನ್ನು ಸಂಗ್ರಹಿಸಿ ಕೃಷಿ ಹೊಂಡಗಳಲ್ಲಿ ನೀರನ್ನು ಸಂಗ್ರಹಿಸಿ ಅಲ್ಲೇ ಮೀನು ಕೃಷಿಯನ್ನು ಮಾಡ್ತಾರೆ. ಅನೇಕ ರೈತರು ಹೊಸ ರೀತಿಯ ತಂತ್ರಜ್ಞಾನವನ್ನು ಐಡಿಯಾವನ್ನು ಬಳಸಿಕೊಂಡು ಮೀನು ಕೃಷಿಯನ್ನು ಮಾಡ್ತಿದ್ದಾರೆ. ಅದು ಅಣ್ಣ ಡೈಲಿ ತೆಗಿತೀರಾ ನೀವು?
ಇಲ್ಲಿಂದ ಮಾಹಿತಿ ತಗೋ.
ಹಾಂ.
ಇದು ಪಂಜರ ಕೃಷಿ ಅಂತ ಹೇಳ್ತಾರೆ.
ಹಾಂ,
ಇದು ಉತ್ತರ ಕನ್ನಡದಲ್ಲಿ ಈ ಸದ್ಯ ಒಂದು 6-7 ವರ್ಷದಿಂದ ಸ್ಟಾರ್ಟ್ ಆಯಿತು. ಇದು ಭಟ್ಕಳದಲ್ಲಿ ನಾನೇ ಫಸ್ಟ್ ಮಾಡಿದೆ.
ಹೌದು.
ಮತ್ತು ಇದು ಆಂಧ್ರ ತಮಿಳುನಾಡಿನಿಂದ ಸಣ್ಣ ಕುರುಡೆ ಮರಿ ಸೀಬಾಸ್ ಹೇಳ್ತಾರಲ್ಲ, ಅದನ್ನು ತಂದು ಇಲ್ಲಿ ಈ ಪಂಜರದಲ್ಲಿ ಬಿಡೋದು.
ಹಾಂ, ಓ, ಎಷ್ಟು ತಿಂಗಳು ಬರ್ತದೆ ಇದು ಆರು?
ಇದು ಸಾಧಾರಣ ಒಂದು ವರ್ಷಕ್ಕಿಂತ ಮೇಲೆ ಇದರ ಬೆಳವಣಿಗೆ.
ಹಾಂ, ಈ ಗೂಡನ್ನು ಯಾವ ರೀತಿ ಮಾಡ್ತೀರಿ, ಹೇಗೆ ಮಾಡಿದ್ರಿ ಅಂತ ಹೇಳಿದ್ರೆ?
ಇದು ವೆಲ್ಡಿಂಗ್ನಲ್ಲೇ ಮಾಡೋದು.
ಹಾಂ, ಎಷ್ಟು ಉದ್ದ ಎಷ್ಟು ಅಗಲ ಅಂತ ಬರೋದು?
ಇದರಲ್ಲಿ 10 ಫೀಟ್ ಅಗಲ, 20 ಫೀಟ್ ಉದ್ದ ತಗೊಳ್ತೇವೆ.
ಹಾಂ,
ಲೆಂತ್ ಒಂದು ಸಾಧಾರಣ ಒಂದು 8-9 ಫೀಟ ತಗೊಳ್ತದೆ. ಒಳಗಡೆ ನಾವೇನು ಮಾಡಿದ್ದೆ ಕೇಳಿದ್ರೆ, ಸ್ಪೆಷಲಾಗಿ ಸಪ್ರೇಟ್ ಪಂಜರನೆ ಮಾಡಿದ್ದೇವೆ ಒಳಗಡೆ.
ಇಳಿತಾ ಬಾರ. ಹಾಂ
ಅಂದರೆ ವಿಸ್ತೀರ್ಣ ಚೆನ್ನಾಗಿ ಬರಲಿ ಮತ್ತು ಮೀನು ಶಿಫ್ಟಿಂಗ್ಗೆ ಕೆಲಸಕ್ಕೆ ತುಂಬ ಅನುಕೂಲ ಆಗಲಿ ಅಂತ.
ಹಾಂ. ಬಲೆ ಎಲ್ಲ ಚೇಂಜ್ ಮಾಡಿದ್ರೆ ಸುಲಭ ಆಗ್ತದಂತ.
ಸುಲಭ ಆಗ್ತದೆ. ಮತ್ತು ಮೀನು ಏನಾದರೂ ಆಯ್ತಪ್ಪ, ಆವಾಗ ನಮಗೆ ತುಂಬ ಅನುಕೂಲ ಆಗ್ತದೆ.
ಹಾಂ ಹಾಂ.
ಏನಾಗ್ತದೆ ನೋಡ್ಲಿಕ್ಕೆ ಆಗ್ತದೆ, ಶಿಫ್ಟಿಂಗ್ ಮಾಡ್ಲಿಕ್ಕೆ ಆಗ್ತದೆ.
ನೋಡಲಿಕ್ಕೆ. ಇದು ಇಳಿತಾ ಬರ್ತದಲ್ಲೂ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ಅಂದರೆ ಮೇಲ್ಗಡೆನೇ ಇರ್ತದೆ, ಬೇರೆ ಮೇಲ್ಗಡೆ ಅದು ನಾವು ಎಷ್ಟೇ ವೇಟ್ ಹಾಕಿದ್ರು ಕೂಡ ಅದು ಕೆಳಗೆ ಹೋಗೋದಿಲ್ಲ, ಬೇರೆಲ್ಲ ಇರ್ತದಲ್ಲ.
ಕ್ಯಾನ್ ಉಂಟಲ್ಲ, ಬ್ಯಾರೆಲ್ ಉಂಟಲ್ಲ ಅದಕ್ಕೆ. ಹಾಂ ಹಾಂ
ಹಾಗಾಗಿ ಮತ್ತು ಒಳಗಡೆ ನೆಗಿಲಿಕ್ಕೆ ಮತ್ತು ಸೇಫ್ಟಿಗಿಂತ ವಿಸ್ತೀರ್ಣ ಕಡಿಮೆ ಆಗೋದಿಲ್ಲ. ನಾವು ಟೈಟ್ನಲ್ಲಿ ಬಲೆ ಕಟ್ಟೋದ್ರಿಂದ ಎಷ್ಟು ವ್ಯಾಪ್ತಿ ಇರುತ್ತೋ ಅಷ್ಟೇ ಸಿಗತ್ತೆ ನಮಗೆ ಮೀನು ಓಡಾಡಲಿಕ್ಕೆ ವ್ಯಾಪ್ತಿ ಜಾಸ್ತಿ.
ಹಾಂ. ಎಷ್ಟು ಅಷ್ಟೇ ಸಿಗ್ತದೆ. ಹಾಂ, ಸುಲಭ ಆಗ್ತದೆ. ಅದಕ್ಕೆ ಫುಡ್ ಯಾವ್ದು ಹಾಕ್ತೀರಣ್ಣ?
ಮತ್ತು
ಫುಡ್ ಯಾವ್ದು ಹಾಕ್ತೀರ ಇದಕ್ಕೆ?
ಫುಡ್ಡು ಕಚ್ಚಾ ಮೀನು ಹಾಕ್ತೇವೆ ನಾವು.
ಹಾಂ.
ಅಂದರೆ ಈ ಚಲ್ಟ್ ಅಂತ ಕಡಿಮೆ ರೇಟಿನ ಮೀನು ಉಪಯೋಗ ಮಾಡ್ತೀವಿ.
ಹಾಂ, ಉಪಯೋಗ ಮಾಡ್ತೀವಿ.
ಮತ್ತು ಹೊಸದಾಗಿ ಮಾಡೋದ್ರಿಂದ
ಮತ್ತು ಪ್ಯಾಕೆಟ್ ಫುಡ್ ಯಾವುದು ಬಳಸೋದಿಲ್ಲ? ಪ್ಯಾಕೆಟ್ ಫುಡ್ ಯಾವುದು ಬಳಸೋದಿಲ್ಲ?
ಪ್ಯಾಕೆಟ್ ಫುಡ್ ಇಲ್ಲಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಮತ್ತು ತುಂಬ ತುಟ್ಟಿ ಬೀಳುತ್ತೆ.
ಓ. ಹಾಂ
ಮತ್ತು ನಾವೇನು ಮಾಡ್ತೇವೆ, ಸ್ವಲ್ಪ ಮಾಡೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಮಾಡುವವರಿಗೆ ಪ್ಯಾಕೆಟ್ ಫುಡ್ ಅನುಕೂಲ ಆಗ್ತದೆ.
ಹಾಂ. ಓ.
ನಾವಂದರೆ ಒಂದು 3-4 ಗೂಡು ಮೀನು ಬಿಟ್ಟುಕೊಂಡು ಸಾಕುದು, ಒಂದು 2, 3, 4 ಟನ್ ತೆಗಿತೇವೆ.
ಹಾಂ. ಓ. ಈ ಸಬ್ಸಿಡಿ ಏನಾದ್ರು ಸಿಗ್ತದೆ ಇದಕ್ಕೆ?
ಹಾಗಾಗಿ ಸಬ್ಸಿಡಿ ಫಸ್ಟಿಗಿತ್ತು, CFR ಕೊಡೋದು, ರಾಜ್ಯ ಸರ್ಕಾರ ಕೊಡುವಾಗ ಈಗೇನಿಲ್ಲ.
ಹಾಂ. ಓ. ಈಗ
ಅದು ಎಲ್ಲೋ ಮಧ್ಯ ಮಧ್ಯೆ ಒಂದೊಂದು ಸಲ ಬರ್ತದೆ.
ಹಾಂ. ಇದು ಎಷ್ಟು ವರ್ಷ ಬರ್ತದೆ ಈ ಕಬ್ಬಿಣ ಮಾಡಿದ್ದು? ತುಕ್ಕು ಹಿಡೋದಿಲ್ವ?
ಅದು 2-3 ವರ್ಷ, 3 ವರ್ಷ ನಂತರ ಹೋಗ್ತದೆ ಪೂರ.
ಓ. ಹಾಂ
ಮತ್ತು ನಾವು ನಮ್ಮ ಅನುಕೂಲ ತಕ್ಕ ಹಾಗೆ ಕೆಲವೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೇವೆ ಇವೆಲ್ಲ.
ಹಾಂ
ಮೊದಲೇ ನಮಗೆ ಶಿವಪ್ಪನವರು ಹೇಳಿದ್ದು ಖಾಲಿ ಜಸ್ಟು 4-5 ಮಾತ್ರ ಬಲೆ ನೀವು ಹೇಗೆ ಹಾಕಿ ಈ ರೀತಿ ಮಾಡಿ ಅಂತ.
ಹಾಂ.
ನಾವು ಅದನ್ನು ನಮ್ಗೆ ಅನುಕೂಲ ತಕ್ಕ ಹಾಗೆ ನಾವು ನಮ್ಮ ಇಲ್ಲೇ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ವಿ.
ಓ. ಎಷ್ಟು ಕೆಜಿ ತನಕ ಬರ್ತದೆ ಒಂದು ವರ್ಷದಲ್ಲಿ?
ಒಂದು ವರ್ಷಕ್ಕೆ 1.5 ಟನ್ನು ತೆಗಿಬೋದು.
ಎಷ್ಟು ಮರಿ ಬಿಟ್ಟಿದ್ದೀರಿ ಇದಕ್ಕೆ?
ಅದು ಒಂದು 2000 ಮರಿ ಬಿಟ್ಟರೆ ಕಡಿಮೆ ಅಂದರೆ 1000 ಮರಿ ಸಿಕ್ಕರೆ ನಮಗೆ ಇದು ಲಾಭ.
ಲಾಭ.
1000ನೂ ಸಿಗುವುದಿಲ್ಲ, ಅದೇನಾದರೂ ಕಾಯಿಲೆ ಬಂದು ಅದು ಇದು ಆಗಿ ಸಾಯ್ತದೆ.
ಓ. ಇದಕ್ಕೆ ಕಾಯಿಲೆ ಯಾವುದೆಲ್ಲ ಬರ್ತದೆ ಇದಕ್ಕೆ ಮೀನಿಗೆ?
ಅದು ಸಹಜ. ಮತ್ತು ಅದು ಈ ಒಂದು ಸೀಬಾಸ್ ಅನ್ನೋ ಮೀನಿದೆಯಲ್ಲ, ಅದು ಒಂದಕ್ಕೊಂದು ಹಿಡ್ಕೊಂಡು ತಿಂದು ಬೇಗ ಖಾಲಿ ಮಾಡುತ್ತೆ.
ಹಾಂ. ಓ, ಅದೇ ಅದೇ ತಿಂತದೆ. ಓ.
ಹಾಗಾಗಿ ಅದು ಡೇಂಜರ್ ಮೀನು, ಅದು ಅದೇ ಹಿಡ್ಕೊಂಡು ತಿನ್ನೋದು.
ಹಾಂ. ಬೇರೆ ಮೀನು ಯಾವುದು ಬಿಡುವುದಿಲ್ವಾ ಇಲ್ಲಿ? ಸೆಟ್ ಆಗೋದಿಲ್ಲ?
ಬೇರೆ ಮೀನು ಅದು ಶೂಟ್ ಆಗ್ತಾ ಇಲ್ಲ.
ಓಹೋ.
ಅಂದರೆ ಇಲ್ಲೂ ಚಪ್ಪಿ ನೀರಿಗೆ, ಅಂದರೆ ಉಪ್ಪು ನೀರೊಳಗೆ, ಉಪ್ಪು ನೀರು ಇದಕ್ಕೆ ತೆಗೆಯುವುದಾದರೆ ಅಡ್ಡಿಲ್ಲ, ಅಷ್ಟು ಸಮಯ ಸಿಗುವುದಿಲ್ಲ.
ಹಾಂ.
ಆಗಸ್ಟ್ ಸೆಪ್ಟೆಂಬರ್ ಆದರೂ ಇಲ್ಲಿ ಚಪ್ಪಿ ನೀರು ಇರುತ್ತೆ.
ಓ.
ಹಾಗಾಗಿ ಬೇರೆ ತಳಿ ಇದ್ರೆ ನಾವು ಹುಡುಕ್ತಾ ಇದ್ದೇವೆ ಬೇರೆ ಬೇರೆ ರೀತಿಯಲ್ಲಿ, ನಮ್ಗೆ ಸಿಗ್ತಾ ಇಲ್ಲ.
ಸಿಗ್ತಾಯಿಲ್ಲ.
ಮತ್ತು ಲೈಟು ವಗೇರೆ ಸೇಫ್ಟಿ ಅವೆಲ್ಲನೂ ಅವಶ್ಯಕತೆ ಇದೆ ಅಲ್ಲಿ.
ಹಾಂ. ಮೀನು ಕದ್ಕೊ ಹೋಗ್ತಾರಲ್ಲ.
ಹೌದು, ಕತ್ಕೊಂಡು ಹೋಗಲಿಕ್ಕೆ ಲೈಟು ಮತ್ತು ಕ್ಯಾಮ್ರಾ ಅವೆಲ್ಲ ಕೆಲವೆಲ್ಲ ಒಂದೊಂದು ಹಾಕಿದ್ದಾರೆ ಈಗ.
ಹಾಂ
ಮತ್ತು ಬೇರೆ ತಾಲೂಕಿನಲ್ಲೂ ಕೂಡ ಕೆಲವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಅಂದರೆ ಜಾಸ್ತಿ ಮಾಡ್ತಾಯಿದ್ದಾರೆ.
ಇದು ನೀವು ಹಾಂ ಹಾಂ
ಇಲ್ಲಿ ವ್ಯವಸ್ಥಿತ ಮಾಡಿದ್ದೇವೆ.
ಹಾಂ
ಬೇರೆ ಕಡೆ ಒಟ್ಟಾರೆ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ, ಅಲ್ಲಿ ಆ ಟೈಪ್ ಮಾಡಿದ್ದಾರೆ.
ಹಾಂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ದಾರೆ, ಹೆಚ್ಚಿನ ಜನ ಒಟ್ಟು.
ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ದಾರೆ.
ಹಾಂ,
ಇಲ್ಲಿ ವ್ಯವಸ್ಥಿತ ಮಾಡಿದ್ದಾರೆ, ಏನು ತೊಂದರೆ ಆಗಲಿಲ್ಲ, ಅಷ್ಟು ಸುಸ್ಥಿರವಾಗಿ ಮಾಡ್ಕೊತ ಬಂದಿದ್ದೇವೆ ನಾವು.
ಪಾರ್ಟ್ ಟೈಮ್ ನೀವು ಮಾಡ್ತಿದ್ರೆ ಅಥವಾ ಫುಲ್ ಟೈಮ್ ಇದಕ್ಕೆ?
ನಮ್ಮ ಫುಲ್ ಟೈಮೇ ಬೇಕಾಗಿರ್ತದೆ. ಅಂದರೆ ಅದಕ್ಕೆ ಆಹಾರನೇ ಸಾಕಷ್ಟು ಬೇಕಾಗ್ತದೆ.
ಹಾಂ,
2 ಕ್ವಿಂಟಲು ಹತ್ತತ್ರ ಬೇಕಾಗ್ತದೆ. 1 ಕ್ವಿಂಟಲ್ ಅಂತೂ ಮಿನಿಮಮ್ ಒಂದು ಹಂತದಲ್ಲಿರುವಾಗ 1 ಕ್ವಿಂಟಲ್ ಬೇಕೇ ಬೇಕು. ನಂತರ ಜಾಸ್ತಿ ಜಾಸ್ತಿ ಮಾಡ್ತಾ ಇರಬೇಕು. ಅಷ್ಟರಲ್ಲಿ ನಾವು ಹಾರ್ವೆಸ್ಟ್ ಮಾಡಬೇಕು.
ಬೆಳೆದಾಗೂ ಹೆಚ್ಚು ಹೆಚ್ಚು ಫುಡ್ ಹಾಕ್ಬೇಕಾಗ್ತದೆ, ಬೆಳೆದಾಗೂ ಹೆಚ್ಚು ಹೆಚ್ಚು ಫುಡ್
ಹಾಂ, ಬೆಳೆದಾವಾಗಲೂ ಫುಡ್ ಜಾಸ್ತಿ ಬೇಕಾಗ್ತದೆ.
ಓಕೆ.
ಮತ್ತು ನಮ್ಮಲ್ಲಿ ಏನಾಗಿದೆ ಅಂದರೆ ದೊಡ್ಡ ಮೀನು ಒಂದು ಕಡೆ ಇರ್ತದೆ, ಸಣ್ಣ ಮೀನು ಒಂದು ಕಡೆ ಇರ್ತದೆ.
ಹಾಂ,
ಇದು ತೆಗೆಯುವಾಗ ಶಿಫ್ಟಿಂಗ್ ಮಾಡುವಾಗ ಅದು ರೆಡಿಯಾಗಿ ಬರಬೇಕು.
ನೀವು ತಿಂಗಳು ತಿಂಗಳು ಬೇರೆ ಬೇರೆ ಗೂಡು ಮಾಡ್ಕೊಂಡಿದ್ರೆ ಹೇಗೆ, ಅಥವಾ ಒಂದೇ ಸಾರಿ ಅಷ್ಟು ಗೂಡ್ಕು ಮೀನು ಬಿಟ್ಟಿದ್ದೀರಾ?
ಅಲ್ಲಲ್ಲಿ ನಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ಕೊತ ಬಂದ್ವಿ ನಾವು.
ಹಾಂ
ಫಸ್ಟ್ ಒಂದು ಎರಡು ಎಲ್ಲರೂ ಹಾಗೆ ಒಂದು ಎರಡು ಎರಡು ಮಾಡ್ತಾರೆ, ನಂತರ 2 3 ಹೀಗೆ ಮಾಡ್ತಾರೆ. ನನ್ನ ಹತ್ರ ಈಗ ಸಾಕಷ್ಟು ಗೂಡಿದೆ, 5, 6 7 ಗೂಡಿ ಇದೆ.
ಹಾಂ
ಗೂಡು ಕಡಿಮೆ ಅಂದರೆ ಅವಶ್ಯಕತೆ ಬೀಳ್ತದೆ ಅದು. ಒಂದೊಂದು ಈ ಸಣ್ಣ ಮರಿ ಬಿಡುವಾಗ ನಮ್ಗೆ ಆವಾಗ ಮರಿ ಇದು ಗೂಡು ಬೇಕಾಗ್ತದೆ. ಈ ದೊಡ್ಡ ಮೀನು ರೆಡಿ ಇರುತ್ತೆ ಈಗ ಅದನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಬೇರೆ ಗೂಡನ್ನ ಇರ್ತೇವೆ.
ಓ ಹಾಂ ಹಾಂ, ಅದಕ್ಕೆ ಬೇರೆ ಗೂಡು ಹಾಕ್ಕೊಳ್ಬೇಕಾಗ್ತದೆ.
ಹಾಂ, ಈ ಮಳೆಗಾಲದಲ್ಲಿ ಅಂದರೆ ಇದನ್ನು ತೆಗಿತೇವೆ ನಾವು, ಅದನ್ನು ಈ ಜಾಗದಲ್ಲಿ ತಂದಿರ್ತೇವೆ. ಮಳೆಗಾಲದ ಪ್ರವಾಹದಲ್ಲಿ ಎರಡೆರಡು ಗೂಡು ಇಡ್ಲಿಕ್ಕೆ ಆಗೋದಿಲ್ಲ, ಒಂದೊಂದೇ.
ಹಾಂ, ಓಹೋ, ಒಂದೊಂದೇ ಇಡ್ಬೇಕಾಗ್ತದೆ.
ಅಂದರೆ ನಾವು ಹೊಳೆ ಇರುವುದೇ ಕಡಿಮೆ, ಇದಕ್ಕೆ ಇದು ತುಂಬಷ್ಟು ರಿಸ್ಕ್ ಎಲ್ಲ ಇದೆ. ಅಂದರೆ ಈ ಮೀನುಗಾರಿಕೆಗೆ ಯಾರೂ ಬರ್ತಾ ಇಲ್ಲ, ಬರೋದು ಕಷ್ಟ.
ಇದು ಸಮುದ್ರ ಮೀನು ಕೃಷಿಗಿಂತ ಇದೇ ಸುಲಭನಾ ಅಥವಾ ಹೇಗೆ?
ಹೊಳೆ ಇದೆ ಸುಲಭ, ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ ಇದೆ.
ಸಮುದ್ರದಲ್ಲಿ ಅದಕ್ಕೂ ಆದಾಯ
ಅಂದರೆ ಸಣ್ಣಿಂದ ಒಂದು ಏನು 3 ಇಂಚು 4 ಇಂಚು ಮರಿ ತಂದು ಇದು ದೊಡ್ಡ ಮೀನು ಮಾಡುವುದಂದರೆ ಇದು ಒಂಥರ ಬೇರೆ ರೀತಿ ಕೆಲಸ, ಅದಕ್ಕೆ ಇಷ್ಟು ಆದರೆ ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಹೊಸ ಹೊಸ ಬೇರೆ ಬೇರೆ ರಾಜ್ಯಗಳು, ತಮಿಳುನಾಡು, ಆಂಧ್ರ ಅಲ್ಲಿ ಹೇರಳವಾಗಿ ತೆಗಿತಾರೆ.
ಟ್ಯಾಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಅದು ಆ ಮಾದರಿ ನಮಗೆ ಒತ್ತು ಕೊಟ್ಟರೆ
ಪ್ರೋತ್ಸಾಹ ಇನ್ನೂ ಸಿಗ್ಬೇಕಂತ ಹೇಳೋದು.
ಸಿಗ್ದಾ ನಮಗೆ ಹೆಚ್ಚಿಗೆ ಪ್ರೋತ್ಸಾಹ ಸಿಕ್ಕರೆ ಅನುಕೂಲ ಆಗ್ತದೆ.
ಹಾಂ
ಎಂತಕ್ಕಂದರೆ ಈಗ ನಾವು ಫಸ್ಟಿಗೆ ಮಾಡುವಾಗ 7 ವರ್ಷ ಹಿಂದೆ ಮಾಡುವಾಗ ಕುರುಡಿ ಮೀನಿಗೆ 500 550 ಇತ್ತು. ಈಗ 400 ರೂಪಾಯಿ ಬಂದಿದೆ. ನಮ್ಮ ಫುಡ್ದು ಖರ್ಚು ಜಾಸ್ತಿ, ಎಲ್ಲ ಖರ್ಚು ಜಾಸ್ತಿ. ಮತ್ತು ಆವತ್ತಿನ ಮೀನಿನ ರೇಟು ಬೇರೆ ಬೇರೆ ಮೀನು ಟ್ಯಾಲಿ ಮಾಡಿದ್ರೆ 1 to double ಟಿಬಲ್ ಆಗಿದೆ. ನಮ್ಮ ಕುರುಡಿ ಮೀನು ಕಡಿಮೆನೇ ಆಗಿದೆ.
ಓ
ಅಂದರೆ ಈ ವೃತ್ತಿಗೆ ಬರುವವರು ಜಾಸ್ತಿ ಆದರೂ ಈ ಮೀನು ರೇಟ್ ಕಡಿಮೆ ಆಗಿದೆ.
ಹಾಂ,
ಈಗ ಬೇರೆ ಈ ಉದಾಹರಣೆಗೆ ನಾನು 1 ಟನ್ ತೆಗೆಯುವವ 3 ಟನ್ ತೆಗಿತಾ ಇದ್ದೇನೆ.
ಈಗ ಹಾಂ,
ಈಗ ಎಲ್ಲರೂ ಹಾಗೆ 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 ಮಾಡ್ತಾಯಿದ್ದಾರೆ. ಮತ್ತು ಆಂಧ್ರ ತಮಿಳುನಾಡು ಮೀನು ಹೇರಳವಾಗಿ ಬರ್ತಾ ಉಂಟು, ಆಗ ಇಲ್ಲಿ ಮಾರ್ಕೆಟ್ ಇಲ್ಲ.
ಬೇರೆ ರಾಜ್ಯದ ಮೀನು ಬರ್ತಾ ಉಂಟು ಇಲ್ಲಿ.
ಈ ಗೋವಾಗೆ ಬರ್ತಾ ಉಂಟು. ಗೋವಾನೇ ಮೇನ್ ಮಾರ್ಕೆಟ್ ನಮಗೆ.